ಅಂಗಿ ವಗಿಯೋ ಕಳೆದ. ಯಾವ ಅಂಗಿ?
ಇದ ಹಂಗಿರ್ಲ ಮತ್ ಹೊಲಸಾಗೈತಿ ಅದ್ ಕಳೆದ ವಿದ್ಯೆ ಆತಲ್ರಿ.
ನಿನ್ನ ನಿನ್ನ ಅಖಂಡ ಹೊಲಸಾಗೈತಿ, ಅದನ್ನ ಯಾವ ಯಾವ
ನಾ ತುಳಿತಲ್ಲ ಅಲ್ಲಿ
ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚಮಹಾಭೂತದ ಈ ಶರೀರ ಇದೇ ಒಂದ್ ಅಂಗಿ.
ಹಾ, ಆಕಾಶ ಶರೀರ, ಈ ಶರೀರ ಒಂದ್ ಹಂಗೇನ್ರಿ?
ಇಲ್ಲ
ಹಾ,
ಮ್ಯಾಗಿನ ಹಂಗೆ ಇರ್ತದ.
ಇದ ಹಂಗೆ ಆಮಲನ್ಯ.
ಅಲ್ಲ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಹಾ ಹಾ
ಅಂತರಂಗದೊಳಗ ಒಂದ್ ಅಂಗಿ ಅದ, ಬಹಿರಂಗದೊಳಗ ಒಂದ್ ಅಂಗಿ ಅದ.
ಹಾ, ಒಟ್ಟು ಎರಡು ಹಂಗಿದಾವ.
ಎಲ್ಲರಿಗೂ ಕಾಣುವಂತದು ಇದು ಅರಿವಿ ಅನ್ನತಕ್ಕಂಥದ್ದು. ಇದು ಅಂಗಿ, ಇದು ಬಹಿರಂಗದ ಅಂಗಿ.
ಹೌದು, ಎಲ್ಲಾರು ಕಾ
ಭಗವಂತ ಬಾಡಿಗೆ ತಗೊಳ್ಳಾರ್ದೆ ರೊಕ್ಕ ತಗೊಳ್ಳಾರ್ದೆ ಕೊಟ್ಟಂತದು ಪಂಚಮಹಾಭೂತದ ಶರೀರ.
ಹಾ ಹಾ
ಇದು ಮೂರು ಮರೆಯುವ ಮದದ ಅಂಗಿ ಭಗವಂತ ಕೊಟ್ಟದ್ದು ಈ ಅಂಗಿ.
ಹಾ, ಈ ಅಂಗಿ.
ಅಲ್ಲೂ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.